ಮನಸ್ಸು ಚಂಚಲ, ಮಂಕಿ ಮೈಂಡ್ ಇನ್ನೂ ಚಂಚಲ, ಮ್ಯಾಡ್ ಮಂಕಿ ಮೈಂಡ್ ಇನ್ನೂ ಚಂಚಲ, ಅದರಲ್ಲಿ ಡ್ರಂಕನ್ ಮ್ಯಾಡ್ ಮಂಕಿ ಮೈಂಡ್ ಇದ್ರೆ ಇನ್ನೂ ಚಂಚಲ. ಒಂದೊಂದು ಸೆಕೆಂಡಿಗೆ ಒಂದೊಂದು ಥರ ಆಡ್ಲಿಕ್ಕೆ ಶುರು ಮಾಡುತ್ತೆ ನಮ್ಮದೇ ಮನಸ್ಸು. ಈ ಮನಸ್ಸನ್ನು ಪಳಗಿಸಿ ಇದನ್ನು ನಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳುವ, ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೆ ಗಾಬರಿ ಆಗದೆ, ಬೇಜಾರಾಗದೆ, ತಪ್ಪು ಮಾಡದೆ, ಮಾಡಿಸದೆ ಹೇಗೆ ಬದುಕೋದು ಅನ್ನುವ ಒಂದು ಸಬ್ಜೆಕ್ಟೇ management of mad monkey mind. ನಾವೆಲ್ಲರೂ ವಾಚ್ ಕಟ್ತೀವಿ. ಒಂದು ಜಿಜ್ಞಾಸೆ ಅಥವಾ ಒಂದು ಪ್ರಶ್ನೆ ನನ್ನೊಳಗೆ ಹುಟ್ಕೊಂಡದ್ದು, ನನಗೆ ವಾಚ್ ಸೆನ್ಸ್ ಇದೆಯಾ ಅಥವಾ ಟೈಮ್ ಸೆನ್ಸ್ ಇದೆಯಾ ಅಂತ. ವಾಚನ್ನು ಕಟ್ಟಿದ್ದೀವಿ, ಆದರೆ ಮೀಟಿಂಗ್ಗಳಿಗೆ ಅಥವಾ ಟೈಮ್ಲಿ ಎಲ್ಲಿ ಹೋಗಬೇಕಾಗಿತ್ತು ಅಲ್ಲಿ ಕರೆಕ್ಟಾಗಿ ಹೋಗಿದ್ದೀವಾ? ಕೆಲಸಗಳನ್ನು ಮಾಡಬೇಕಾಗಿತ್ತು, ಇಂತಿಷ್ಟು ಸಮಯದಲ್ಲಿ ಆ ಕೆಲಸವನ್ನು ಮುಗಿಸ್ಬೇಕಾಗಿತ್ತು, ಮುಗಿಸಿದೀವಾ? ನಾನು ವಾಚ್ ಕಟ್ಟಿದಂಥ ಟೈಮ್ನಲ್ಲಿ, ಅಂದರೆ ಒಂದು ಇಪ್ಪತ್ತು ವರ್ಷ ಆಯಿತು ನಾನು ವಾಚ್ ತೆಗೆದಿಟ್ಟು. ಆ ವಾಚ್ ಕಟ್ಕೊಂಡಿದ್ದಾಗ ನಾನು ಯಾವತ್ತೂ ಟೈಮ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತಾನೇ ಇರಲಿಲ್ಲ. ವಾಚ್ ಕಡೆ ಗಮನ ಇರ್ತಾ ಇತ್ತು. ಆ ವಾಚ್ ಎಷ್ಟು ಚೆನ್ನಾಗಿದೆ, ಆ ವಾಚಿನ ಬೆಲೆ ಎಷ್ಟು, ಬಾಕಿಯವ್ರು ಯಾವ ಥರ ವಾಚ್ ಕಟ್ಕೊಂಡಿದ್ದಾರೆ, ಆ ವಾಚ್ಗೂ ನನ್ನ ವಾಚ್ಗೂ ಒಂದು ಕಂಪ್ಯಾರಿಸನ್, ನಾನು ಯಾಕೆ ದೊಡ್ಡ ಒಂದು ಲಕ್ಷ ರೂಪಾಯಿ ವಾಚ್ ಕಟ್ತಾ ಇಲ್ಲ, ಈ ಕಂಪ್ಯಾರಿಸನ್ನಲ್ಲಿ ನನಗೆ ಟೈಮ್ ಕಳೆದೋಗೋದು ಗೊತ್ತಾಗ್ತಾನೆ ಇರಲಿಲ್ಲ. ನಾನು ಉನ್ನತವಾಗಿ ಬೆಳಿಬೇಕು ಅನ್ನೋದು ಬರೀ ವಾಚ್ನಲ್ಲಿ ಇಲ್ಲ. ವಾಚು ಎರಡು ವಿಷಯಕ್ಕೆ ಬಳಸ್ತಾ ಇದ್ವಿ. ಒಂದು ಭೂಷಣಕ್ಕೆ, ಅಂದರೆ ಚೆನ್ನಾಗಿದೆ, ಒಂದು ಒಳ್ಳೆ ಸ್ಟೇಟಸ್ನಲ್ಲಿರೋರು ಅಂತ ಒಂದು. ಎರಡನೇದು ಅದನ್ನು ಜವಾಬ್ದಾರಿ ಹೇಳೋದು, ಟೈಮಿನ ಜವಾಬ್ದಾರಿ. ಆದರೆ ಇವತ್ತು ನಮಗೆ ಮೊಬೈಲ್ ಇದೆ, ಕಂಪ್ಯೂಟರ್ ಇದೆ, ಲ್ಯಾಪ್ಟಾಪ್ಸ್ ಇದೆ, ಎಲ್ಲದರಲ್ಲೂ ಸಮಯ ಇದೆ. ಈ ವಾಚ್ ನಮಗೆ ವಾಚ್ ಸೆನ್ಸ್ ಕೊಡ್ತಾ ಇದ್ದರೆ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನಂಗೆ ಅನ್ನಿಸ್ತು. ನನಗೆ ವಾಚ್ ಸೆನ್ಸು ಇರೋದು, ಟೈಮ್ ಸೆನ್ಸ್ ತುಂಬ ಕಡಿಮೆ ಇರೋದು. ಯಾವಾಗ ವಾಚನ್ನು ತೆಗೆದಿಟ್ಟೆ, ಡಿಪೆಂಡೆನ್ಸಿ ಕಡಿಮೆ ಆಯಿತು, ಆವಾಗ ಟೈಮ್ ಕರೆಕ್ಟಾಗಿ ಮೀಟಿಂಗಿಗೆ ಹೋಗಬೇಕು. ಹೋದರೆ ಆ ಮೀಟಿಂಗ್ ಅಟೆಂಡ್ ಮಾಡ್ತೀವಿ, ಐದು ನಿಮಿಷ ಮುಂಚಿತವಾಗಿರ್ತೀವಿ. ಇದನ್ನು ನಾನು ತುಂಬ ದೊಡ್ಡವರಿಂದ ಕಲ್ತದ್ದು. ತುಂಬ ಸಿಂಪಲ್ಲಾಗಿ ಯಾರು ಎತ್ತರದ ವ್ಯಕ್ತಿಗಳಿದ್ದಾರೆ, ನಾರಾಯಣ ಮೂರ್ತಿ ಅವ್ರನ್ನ ಭೇಟಿ ಮಾಡಿದ್ದೆ, ನಮ್ಮದೇ ಟೀಚರ್ಸುಗಳು ಅಥವಾ ನನ್ನ ಸಂಪರ್ಕಕ್ಕೆ ಬಂದಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಭೇಟಿ ಮಾಡಿದಾಗ ಮೆಜಾರಿಟಿ ಜನ ಅವರು ವಾಚ್ ಕಟ್ತಾ ಇರಲಿಲ್ಲ. ಯಾಕೆ ಅಂತ ಕೇಳ್ತಾ ಇದ್ದೆ, ಯಾಕಪ್ಪ ನನಗೆ ವಾಚು, ಆ ವಾಚನ್ನು ನೋಡ್ಕೊಳ್ಳೋದು, ಪಕ್ಕದವ್ರ ವಾಚ್ ಜೊತೆ ಕಂಪೇರ್ ಮಾಡೋದು, ನಂಗೆ ಟೈಮ್ ಸೆನ್ಸ್ ಇದ್ದರೆ ಸಾಕಲ್ಲಪ್ಪ ಅಂತ ಹೇಳ್ತಾ ಇದ್ರು. ನಾನು ಇನ್ಸ್ಪೈರ್ ಆಗ್ತಾ ಇದ್ದೆ. ಹಾಗೆ ಇನ್ಸ್ಪೈರ್ ಆಗಿ ಅವತ್ತೋ ಒಂದಿನ ನಾವು ವಾಚ್ ಕಟ್ಟೋದು ನಿಲ್ಲಿಸಿದೆ. ಯಾವುದಾದ್ರು ಒಂದು ಅಸೈನ್ಮೆಂಟ್ ತಗೊಂಡಾಗ ಇದು ಒಂದು ಹತ್ತು ಗಂಟೆಗಳಲ್ಲಿ ಕೆಲಸ ಮಾಡಬೇಕು ಅಂದಾಗ ಟೈಮ್ ನೋಡ್ಕೋತಾ ಇದ್ದ ಹಾಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ವಾಚನ್ನು ಪಕ್ಕಕ್ಕೆ ಎತ್ತಿಟ್ಟು ಟೈಮ್ ಸೆನ್ಸ್ ಬಗ್ಗೆ ಗಮನ ಕೊಟ್ಟ ತಕ್ಷಣವೇ ಮುಂಚಿತವಾಗೂ ಕೆಲಸ ಆಗತ್ತೆ. ಯಾವುದೇ ಮೀಟಿಂಗಲ್ಲಿ ಹತ್ತು ನಿಮಿಷ ಮುಂಚಿತವಾಗಿರ್ತೀವಿ, ನಮಗೂ ಆ ಮೀಟಿಂಗಿನ ಬೇರೆ ಜನಕ್ಕೂ ಒಂದು ಒಳ್ಳೆ ಸಂಪರ್ಕ ಇರುತ್ತೆ. ಈ Discipline ಆಫ್ ಟೈಮ್ ಬರ್ತಾ ಇದ್ದಂಗೆ ನಮ್ಮನ್ನು ನಾವೇ ಮಾರ್ಕೆಟ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ.
ಯಾರು ದೊಡ್ಡ ವ್ಯಕ್ತಿಗಳು ಅವರು ಹೇಳ್ತಾರೆ ನಾನು ಇಷ್ಟೊತ್ತಿಗೆ ಬರ್ತೀನಿ ಅಂದರೆ ಅದನ್ನು ನಂಬಬಹುದು ನಾವು. ಯಾಕೆ ಅಂದರೆ ಅವರಲ್ಲಿ ಒಂದು ಟೈಮ್ ಸೆನ್ಸ್ ಇರುತ್ತೆ. ಕೆಲವರು ವ್ಯಕ್ತಿಗಳು ಒಳ್ಳೊಳ್ಳೆ ವಾಚ್ ಕಟ್ಕೊಂಡಿರ್ತಾರೆ, ಆದರೆ ಅವ್ರು ಹೇಳಿದ ಟೈಮ್ಗೆ ಅವ್ರು ಬರೋದೇ ಇಲ್ಲ. ಅಂದರೆ ವಾಚ್ ಸೆನ್ಸ್ ಇದೆ, ಟೈಮ್ ಸೆನ್ಸ್ ಇಲ್ಲ. ಸಮಾಜದಲ್ಲಿ ಬದುಕಬೇಕಂತಂದ್ರೆ ವಾಚು ಮುಖ್ಯ ಆಗಿತ್ತು, ಯಾಕೆಂದರೆ ಟೈಮ್ ತೋರಿಸೋದಕ್ಕೆ. ಇವತ್ತು ಬೇಕಾದಷ್ಟು ಗ್ಯಾಜೆಟ್ಸ್ ಇರೋದ್ರಿಂದ ಅದು ಮುಖ್ಯ ಅಲ್ಲ. ಒಂದು ರೂಢಿ ಮಾಡ್ಕೊಳ್ಳಿ ಎಲ್ಲರೂ, ನನ್ನಿಂದ ಶುರು ಮಾಡ್ಕೊಂಡಿದ್ದೀನಿ, ಟೈಮ್ ಸೆನ್ಸ್ ಚೆನ್ನಾಗಿರಲಿ. ಯಾರನ್ನೇ ಭೇಟಿ ಮಾಡಬೇಕಾದ್ರೆ ಐದು ನಿಮಿಷ ಮುಂಚಿತವಾಗಿ ಭೇಟಿ ಮಾಡೋಣ. ಯಾವುದೇ ಕೆಲಸ ತಗೊಂಡಾಗ ಅದನ್ನು ಟೈಮ್ಲಿ ಮುಗಿಸೋಣ. ನಾವೊಂದು ಸ್ಟ್ಯಾಂಡರ್ಡ್ ಆಗೋಣ. ಅಂದರೆ ನಾವು ಹೋಗಿದ್ದೀವಿ ಅಂತಂದರೆ ಅಲ್ಲಿ ಆ ಸಮಯ ಆಗಿದೆ ಅಂತ ಅರ್ಥ. ಹಾಗೆ ಒಂದು ಉನ್ನತವಾದ ಕ್ಯಾರೆಕ್ಟರ್ ಬೆಳೆಯೋದಕ್ಕೆ ಟೈಮ್ ಸೆನ್ಸ್ ತುಂಬ ಮುಖ್ಯ. ವಾಚ್ ಸೆನ್ಸನ್ನು ಸ್ವಲ್ಪ ಪಕ್ಕಕ್ಕಿಡಿ ಸಾಕು.